ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬಾನೇ ಸೂಪರ್ ಡೂಪರ್ ಆಗಿರುವಂಥ ಒಂದು ನೆಕ್ಲೆಸ್ ತೊಗೊಂಬಂದಿನಿ. ಹೆಂಗಿದೆ ಅಂದರೆ ಕ್ವಾಲಿಟಿ ನಿಮಗೆ ಸ್ಟೋನಲ್ಲಿ ಮಿರ ಮಿರ ಅಂತ ಮಿಂಚ್ತಾ ಇರೋದು ನೋಡಿದ್ರೆ ಗೊತ್ತಾಗುತ್ತೆ. ಇದು ಬಂದು ಏ matte finishing, two gram gold, all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ತುಂಬ ಅಂದರೆ ತುಂಬ ಯೂನಿಕ್ ಡಿಸೈನ್ ಅಂತ ಹೇಳ್ಬೋದು. ಸೊ ನೋಡಿ, ಬರೀ ಗ್ರೀನ್ ಒಂದೇ ಅಲ್ಲ ಸ್ನೇಹಿತರೆ, ಮೆರೂನ್ ಕಲರು ಕೂಡ ಇದೆ. ಮತ್ತು ಇದು ಹಾಕೊಂಡ್ರಂತೂ ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ. ಈವನ್ ಮಲ್ಟಿ ಕಲರಲ್ಲಿ ಬೇಕಂದ್ರೂ ಕೂಡ ಸಿಗುತ್ತೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ರಿ, ಇದು ಇನ್ನೂ ಸಖತ್ತಾಗಿ ಕಾಣಿಸ್ತಿದೆ ಅಲ್ಲ. ಒಂದಕ್ಕಿಂತ ಒಂದು ಅದ್ಭುತವಾಗಿದೆ ನೋಡಿ. ವೈಟ್ ಕಲರ್ ಇದೆ, ಹಾಕೊಂಡ್ರೆ ಹೆಂಗ್ ಕಾಣಿಸುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಎಷ್ಟು ಅದ್ಭುತವಾಗಿದೆ ಅಂದ್ರೆ ನಿಜವಾಗ್ಲೂ ಇದೊಂದೇ ಕಲರ್ ಅಲ್ಲ, ಎಲ್ಲ ಕಲರು ಅಷ್ಟೇ. ಒಳ್ಳೆ ರಾಣಿ ರಾಣಿ ತರ ಕಾಣಿಸ್ತೀರಾ ಸ್ನೇಹಿತರೆ. ಇಯರಿಂಗ್ಸು ಅಷ್ಟೇ ಪುಟ್ಟದಾಗಿದೆ, ತುಂಬಾನೇ ಕ್ಯೂಟ್ ಆಗಿದೆ ಅಲ್ಲ. ಸೊ ರೇಟ್ ಜಸ್ಟ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದೀವಿ ಆಫರ್ ರೇಟಲ್ಲಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ದಪ್ಪ ದಪ್ಪ ಸ್ಟೋನ್ದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಮಲ್ಟಿ ಕಲರ್ ನೆಕ್ಲೆಸ್ನ ತಗೊಂಡಿದ್ದೀನಿ. ಫುಲ್ ಕಾಪರ್ ಸೆಟ್ಟು ಸ್ನೇಹಿತರೆ, ತುಂಬ ಹೆವಿ ಕ್ವಾಲಿಟಿ ಇದೆ. ಸ್ಟೋನಲ್ಲೇ ಗೊತ್ತಾಗ್ತಾ ಇದೆ ಅನ್ಸುತ್ತೆ ನಿಮಗೆ, ತುಂಬ ಚೆನ್ನಾಗಿದೆ. ಮತ್ತು ಇದೆಲ್ಲನೂ ಬ್ರಾಸ್ ಮೇಲೆ ಪಾಲಿಶ್ ಮಾಡಿರೋದ್ರಿಂದ ಎಷ್ಟು ದಿವಸ ಆದರೂ ಹೋಗೋದಿಲ್ಲ. ಮತ್ತು ಒನ್ ಇಯರ್ ವಾರಂಟಿ ಇದೆ, all over Karnataka free shipping ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಇಯರಿಂಗ್ಸ್ ಎಲ್ಲನೂ ಥ್ರೆಡ್ ಟೈಪ್ ಇಲ್ಲ ಸ್ನೇಹಿತರೆ, ಪುಷ್ ಟೈಪು. ಮತ್ತು ಬ್ಯಾಕ್ ಸೈಡ್ ಒಂದು ದಾರ ಬೇಕಂದ್ರೆ ದಾರನ ಕೊಡ್ತೀವಿ. ರೇಟು ತುಂಬ ಅಂದರೆ ತುಂಬ ಕಡಿಮೆಗೆ ಕೊಡ್ತಾ ಇದ್ದೀವಿ. ಜಸ್ಟ್ ಫಾರ್ ಫೋರ್ ಟ್ವೆಂಟಿ ರುಪೀಸ್ಗೆ ಕೊಡ್ತಾ ಇದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ಕ್ಯೂಟ್ ಆಗಿರುವಂತಹ ಒಂದು ಮಾಟಿ ಸೆಟ್ನ ತಗೊಂಬಂದಿದ್ದೀನಿ. ನೆನಪಲ್ಲಿರಲಿ ಸ್ನೇಹಿತರೆ, ಇದು ಕಾಪರ್ ಸೆಟ್ ಅಲ್ಲ, ಬ್ರಾಸ್ ಸೆಟ್ಟು ಅಲ್ಲ, ಇದು ಮಜಾಕ್ ಅಂತ ಹೇಳ್ತಾರೆ. ಇದಕ್ಕೆ ಯಾವುದೇ ರೀತಿಯಾದಂಥ ವಾರಂಟಿ ಇರೋದಿಲ್ಲ. ಸೊ ಇದೆಲ್ಲ ನಿಮಗೆ ವಾರಂಟಿಯಲ್ಲಿ ಬೇಕಂದ್ರೆ ತುಂಬ ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಸೊ ಹಾಗಾಗಿ ನಾನ್ ವಾರಂಟಿಯಲ್ಲಿ ಒಂದೇ ಒಂದು ಐಟಮ್ನ ತೋರಿಸ್ತಾ ಇದ್ದೀನಿ. ರೇಟ್ ಎಷ್ಟು ಅಂದರೆ ತುಂಬಾ ರೇಟ್ ಕಡಿಮೆ ಇರುತ್ತೆ. All over Karnataka free shipping ಇದೆ, ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ತ್ರೀ ಲೇಯರ್ ಇದೆ, ಪರ್ಲ್ ಇದೆ, ಎರಡು ಲೈನು ಕೆಳಗಡೆ ಕಾಸನ್ನು ಹಾಕೊಂಡು ಹೋಗಿದ್ದಾರೆ, ಲಕ್ಷ್ಮಿ ಕಾಸನ್ನ. ತುಂಬಾನೇ ಚೆನ್ನಾಗಿದೆ, ಹೆವಿ ಆಗಿದೆ. ಮತ್ತು ರೇಟ್ ಎಷ್ಟು ಅಂತ ಕೇಳಿದ್ರೆ ಜಸ್ಟ್ ಫೈವ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ಸೂಪರ್ ಡೂಪರ್ ಆಗಿರುವಂಥ ಒಂದು ಜುಮ್ಕಾ ಸೆಟ್ನ ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ಇದು ಸ್ವಲ್ಪ ದೊಡ್ಡ ಜುಮ್ಕಾ ಅಂತ ಹೇಳ್ಬೋದು, ಜಂಬು ಅಲ್ಲ, ಬಟ್ ದೊಡ್ಡ ಜು- ಜುಮ್ಕಾ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಕೆಳಗಡೆ ಪರ್ಲ್ ಸ್ಟೋನ್ ಇದೆ, ಮತ್ತು ವೈಟ್ ಕಲರ್ ಸ್ಟೋನ್ ಒಂದು ಲೇಯರ್ ಕೊಟ್ಟಿದ್ದಾರೆ, ಮತ್ತು ಮೆರೂನ್ ಸ್ಟೋನ್ ಇದೆ, ಗ್ರೀನ್ ಸ್ಟೋನ್ ಇದೆ, ಮತ್ತೆ ವೈಟ್ ಸ್ಟೋನ್ ಕೊಟ್ಟಿದ್ದಾನೆ. ಮೇಲ್ಗಡೆ ತುಂಬ ಅಂದರೆ ತುಂಬ ಕ್ಯೂಟ್ ಡಿಸೈನ್ ಅಂತ ಹೇಳ್ಬೋದು. ಹಾಕೊಂಡ್ರೆ ಹೇಗೆ ಕಾಣಿಸುತ್ತೆ ಅಂತ ನೋಡೋಣ ಬನ್ನಿ.
ನೋಡಿ, ತುಂಬ ದೊಡ್ಡ ಇಯರಿಂಗ್ಸ್ ನಾನು ಹಾಕೊಳ್ಳಲ್ಲ ಅನ್ನೋರು ದಯವಿಟ್ಟು ತಗೋಬೇಡಿ. ಹಿಂದೆಗಡೆ ಬಂದು ಥ್ರೆಡ್ ಟೈಪ್ ಇಲ್ಲ, ಪುಷ್ ಟೈಪ್ ಇದೆ. ಸಖತ್ತಾಗಿ ಕಾಣಿಸುತ್ತೆ ನೋಡಿ ಮುಖಕ್ಕೆ. ಒನ್ ಇಯರ್ ವಾರಂಟಿ ಇದೆ, all over Karnataka free shipping ಇದೆ. ರೇಟ್ ಎಷ್ಟು ಅನ್ನೋದಾದ್ರೆ ಜಸ್ಟ್ ಫೋರ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತಂತೂ ಸೂಪರ್ ಡೂಪರ್ ಆಗಿರುವಂಥ ಒಂದು ಕ್ಯೂಟ್ ಆಗಿರುವಂತಹ ಒಂದು ನೆಕ್ಲೆಸ್ನ ತಗೊಂಬಂದಿನಿ. ಲಾಂಗ್ ಸೆಟ್ ಅಂತ ಹೇಳ್ಬೋದು. ನೋಡಿ ಎಷ್ಟು ಲೆಂತ್ ಇದೆ ಅಂತ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಇಂಚಸ್ ಬರುತ್ತೆ ಅಂತ ಹೇಳ್ಬೋದು. ಸಖತ್ತಾಗಿದೆ. ಇದರ ಸ್ಪೆಷಾಲಿಟಿನೇ ಇದ್ರ ಚೈನು ಸ್ನೇಹಿತರೆ. ನೋಡಿ, ಒಳ್ಳೆ ಹಗ್ಗ ಥರ ಇದೆ ಸ್ನೇಹಿತರೆ ಚೈನು. ಮತ್ತೆ green stone, pink stone, sorry maroon stone ಹಾಕಿರೋದ್ರಿಂದ ತುಂಬ ಹೈಲೈಟ್ ಆಗಿ ಕಾಣಿಸ್ತಿದೆ. ರೇಟ್ ಕೇಳೋದಾದ್ರೆ ತೌಸಂಡ್ ಫೋರ್ ಹಂಡ್ರೆಡ್ ಇದೆ. All over Karnataka free shipping, cash on delivery ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ರಾಣಿ ಗೋಲ್ಡು ವಾಟರ್ ಪ್ರೂಫ್ದು ಒನ್ ಗ್ರಾಮ್ ಗೋಲ್ಡು ನೆಕ್ಲೆಸ್ನ ತಗೋ ಸಾರಿ ಚೈನ್ನ ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ನವರತ್ನ ಚೈನ್ ಅಂತ ಹೇಳ್ತಾರೆ. ಸ್ಕ್ವೇರ್ ಟೈಪಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಒಂಬತ್ತು ತರಹದ ಸ್ಟೋನ್ ಒಂದು ಚೈನ್ ಅಂತ ಹೇಳ್ಬೋದು. ಟ್ವೆಂಟಿ ಫೋರ್ ಇಂಚಸ್ ಲೆಂತ್ ಬರುತ್ತೆ. All over Karnataka free shipping ಬರುತ್ತೆ. ಟೂ ಇಯರ್ಸ್ ವಾರಂಟಿ ಬರುತ್ತೆ. ವಾಟರ್ ಪ್ರೂಫ್ ಬರುತ್ತೆ. ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ನ ಹಾಕಬಾರ್ದು. ಮತ್ತು ಇದರ ರೇಟ್ ಕೇಳೋದಾದರೆ ಜಸ್ಟ್ ಫೈವ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒನ್ ಗ್ರಾಮ್ ಗೋಲ್ಡು ಲೇಡೀಸ್ ಬ್ರಾಸ್ಲೆಟ್ನ ತೊಗೊಬಂದಿನಿ. ತುಂಬ ಅಂದರೆ ತುಂಬಾ ಕ್ಯೂಟ್ ಆಗಿದೆ, ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಅದು ಕೂಡ ರಾಣಿ gold water proof, double side ಸ್ನೇಹಿತರೆ. ನೋಡಿ, ಈ ಸೈಡ್ ಹಾಕೊಂಡ್ರೆ ಈ ಥರ ಇದೆ. ಮತ್ತು ಎರಡು ಸೈಡ್ ಹಾಕೋಬೋದು ನೀವು, ಒಂದೇ ಸೈಡ್ ಹಾಕೋಬೇಕು ಅಂತ ಏನಿಲ್ಲ, ಎರಡು ಸೈಡ್ ಕೂಡ ಹಾಕೋಬೋದು. ನೋಡಿ, ರಾಣಿ gold branded, two years warranty ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ರೇಟ್ ಎಷ್ಟು ಅಂತ ಕೇಳೋದಾದ್ರೆ ಜಸ್ಟ್ ತ್ರೀ ಫಿಫ್ಟಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಒನ್ ಗ್ರಾಮ್ ಗೋಲ್ಡಲ್ಲಿ ಬಾಯ್ಸ್ ಒಂದು ಬ್ರಾಸ್ಲೆಟ್ ಅಥವಾ ಹ್ಯಾಂಡ್ ಚೈನ್ ಅಂತಾರೆ. ಎಷ್ಟು ದಪ್ಪ ಇದೆ ಅಂದರೆ ಸ್ನೇಹಿತರೆ, ನಿಜವಾಗ್ಲೂ ತುಂಬ ದಪ್ಪದ ಹಾಕೊಳ್ತಾರೆ ನೋಡಿ, ಅವ್ರಿಗೆ ಸೆಟ್ ಆಗುವಂತಹದ್ದು ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಕ್ಯೂಟ್ ಆಗಿರುವಂತಹದ್ದು ಮತ್ತು ಹೆವಿ ಆಗಿರುವಂತಹ ಒಂದು ಬ್ರಾಸ್ಲೆಟ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಹೆಂಗ್ ಕಾಣಿಸ್ತಿದೆ ಅಂದರೆ ನಿಜವಾಗ್ಲೂ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಅಂತ ಹೇಳ್ಬೋದು. ಟೂ ಇಯರ್ಸ್ ವಾರಂಟಿ ಇರುತ್ತೆ. ಮತ್ತು ವಾಟರ್ ಪ್ರೂಫ್ ಇದೆ. ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ಗೆ ಹಾಕಬಾರ್ದು. ರೇಟ್ ಎಷ್ಟು ಅಂತ ಕೇಳೋದಾದ್ರೆ ಸ್ವಲ್ಪ ವೆಯ್ಟ್ ಜಾಸ್ತಿ ಇರೋದ್ರಿಂದ ಇದು ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.